ಬೆಂಗಳೂರು ನಗರ ಜಿಲ್ಲೆಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಾಡುಗೋಡಿಯ ದಿನ್ನೂರಿನಲ್ಲಿ ಪರಿಶಿಷ್ಟ ಸಮುದಾಯದ ಭೂಮಿಯನ್ನು ಅರಣ್ಯ ಇಲಾಖೆ ವಶಕ್ಕೆ ಪಡೆಯಲು ಮುಂದಾಗಿರುವ ಕ್ರಮವನ್ನು ವಿರೋಧಿಸಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿಂದು ಪ್ರತಿಭಟನೆ ನಡೆಯಿತು. ಈ ವೇಳೆ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್, ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್, ಶಾಸಕ ಸಿಮೆಂಟ್ ಮಂಜುನಾಥ್, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕರಾದ Y Sampangi, Y Ramakka, S Balaraju ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದಲಿತ ರೈತರನ್ನು ಒಕ್ಕಲೆಬ್ಬಿಸಿರ್ತಕ್ಕಂಥ ಅರಣ್ಯ ಸಚಿವರಿಗೆ
ಧಿಕ್ಕಾರ ಧಿಕ್ಕಾರ.
ಎಲ್ಲಿಯವರೆಗೂ ಹೋರಾಟ?
ಎಲ್ಲುವವರೆಗೂ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಎಲ್ಲುವವರೆಗೂ ಹೋರಾಟ.
ಬಳಿಕ ಛಲವಾದಿ ನಾರಾಯಣಸ್ವಾಮಿ, ಪರಿಶಿಷ್ಟ ಸಮುದಾಯದ ಕೃಷಿ ಭೂಮಿಯನ್ನು ಅರಣ್ಯ ಇಲಾಖೆ ವಶಕ್ಕೆ ಪಡೆಯಲು ಮುಂದಾಗಿರುವ ಕ್ರಮ ಸರಿಯಲ್ಲ.
ನಾನು ಅಂದ್ಕೊಳ್ತೇನೆ,
ಅರಣ್ಯ ಸಚಿವರು ಕೈಗೊಂಡಿರುವ ಈ ಕಾರ್ಯಾಚರಣೆಯನ್ನು ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ನಿಲ್ಲಿಸಬೇಕು. ಈಗಾಗಲೇ ಮುಖ್ಯ ಕಾರ್ಯದರ್ಶಿಗಳಿಗೂ ಮನವಿ ಮಾಡಲಾಗಿದೆ ಎಂದು ತಿಳಿಸಿದರು. 1950ರಲ್ಲಿ ಸರ್ಕಾರ ಅಲ್ಲಿಗೆ ರೈತರಿಗೆ ಜಾಗ ಮಂಜೂರು ಮಾಡಿತ್ತು. ಅಂದಿನಿಂದ ರೈತರು ವ್ಯವಸಾಯ ಮಾಡುತ್ತಾ ಬಂದಿದ್ದಾರೆ. ಹೀಗಿದ್ದರೂ ಪರಿಶಿಷ್ಟ ಸಮುದಾಯವನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡುವುದು ಸರಿಯಲ್ಲ. ಕೆಐಎಡಿಬಿ 1982ರಲ್ಲಿ ಭೂಮಿ ಪಡೆದು ಪರಿಹಾರ ನೀಡಿತು ಎಂದು ಹೇಳಿದರು.
ತಕ್ಷಣಕ್ಕೆ ಅದನ್ನ ಸ್ಥಗಿತಗೊಳಿಸಬೇಕು, ನಿಲ್ಲಿಸಬೇಕು. ಅದಾದ ನಂತರ ತೀರ್ಮಾನ ಕೊಡಬೇಕು. ಯಾಕಂದ್ರೆ ಅರಣ್ಯ ಇಲಾಖೆ 1950ರ ಅಲ್ಲೇ ರೆವಿನ್ಯೂ ಇಲಾಖೆಗೆ ಆ ಜಾಗವನ್ನ ಹಸ್ತಾಂತರ ಮಾಡಿ ಆಗೋಗಿದೆ. ಇದನ್ನ ಅರಣ್ಯ ಅಧಿಕಾರಿಗಳು ಕೂಡ 90ರಲ್ಲಿ ನಮಗೆ ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಮತ್ತೆ 5-6 ಸ್ಟೇ ಆರ್ಡರ್ಗಳು ಕೂಡ ಅದರ ಮೇಲೆ ಇದೆ. ಇದ್ರೂ ಕೂಡ ನಮ್ಮ ಮೇಲೆ ಬೇಕಾದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿ, ಆದ್ರೆ ನಮಗೆ ಸರ್ಕಾರ ಒಂದು ಟಾಸ್ಕ್ ಕೊಟ್ಟಿದೆ, ನಾವು ಮಾಡಲೇಬೇಕು, ಇಲ್ಲಾಂದ್ರೆ ನಮಗೆ ತೊಂದರೆ ಆಗುತ್ತೆ ಅಂತೇಳಿ ಅಧಿಕಾರಿಗಳು ಹೇಳ್ತಕ್ಕಂಥದ್ದು ಹಾಸ್ಯಾಸ್ಪದವಾಗಿದೆ.